ಈಗ congress ನವ್ರು ರಾಮ ಮಂದಿರ ರಾಮನೇ ಕಾಲ್ಪನಿಕ ಅಂದಿದ್ರು, ಅವರಿಂದ ನಾವೇನು ನಿರೀಕ್ಷೆ ಮಾಡಕ್ಕೆ ಸಾಧ್ಯ? ಈಗ ಇರ್ತಕ್ಕಂಥ ರಾಮ ಮಂದಿರ ರಾಷ್ಟ್ರೀಯ ಮಂದಿರ ಆಗ್ತಿದೆ.
ಇಲ್ಲ, ಈಗ ಇಲ್ಲ, ಒಂದು ರಾಮ ಸೇತು ಬಗ್ಗೆ, ರಾಮ ಸೇತು ಇದೆ ಇಲ್ಲ ಅಂತ ಹೇಳಿ ಪಾರ್ಲಿಮೆಂಟಲ್ಲಿ ಪ್ರಶ್ನೆ ಇತ್ತು. ಏನು ರಾಮ ಸೇತು ಇದೆಲ್ಲ ಅಂತ ಹೇಳಿ ಪಾರ್ಲಿಮೆಂಟ್ ಪ್ರಶ್ನೆ ಇತ್ತು. ಯಾವ ಸರ್ಕಾರ ಅಧಿಕಾರದಲ್ಲಿದೆ? ಯಾವ ಸರ್ಕಾರ ಅಧಿಕಾರದಲ್ಲಿದೆ?
BJP.
BJP ಸರ್ಕಾರ. ಪಾರ್ಲಿಮೆಂಟ್ನಾಗ ಏನು ಉತ್ತರ ಕೊಟ್ಟಾರೆ? ರಾಮ ಸೇತು ಬಗ್ಗೆ ನಿಜ ಆಯ್ತು ಅಲ್ಲ ಅಂತ ಹೇಳಿ ಉತ್ತರ ಕೊಟ್ಟಿರ್ತಕ್ಕಂಥವ್ರು ಯಾರು? ಕೇಂದ್ರ ಸರ್ಕಾರ. ನೀವು ಗೂಗಲ್ ಮಾಡಿ ನೋಡ್ರಿ ಏನಿದೆ ಅಂತ ಕೇಳ್ರಿ ಅದನ್ನ. ಈಗ ರಾಮ ಮಂದಿರ ಬಗ್ಗೆ, ರಾಮನ ಬಗ್ಗೆ ನಮಗೆ ಅಷ್ಟೇ ಗೌರವ ಇದೆ, ಅವ್ರದ್ದೇ ಕಾಂಟ್ರಾಕ್ಟ್ ಇಲ್ಲಲ್ಲ. ಸೊ ರಾಮನ್, ನಾವು ಸ್ವಲ್ಪ ರಾಮನ ಬಗ್ಗೆ ಪರ ಮಾತಾಡ್ದ ತಕ್ಷಣ ಇಷ್ಟ್ಯಾಕೆ ಇವ್ರಿಗೆ ಒಂಥರ ಇನ್ಸೆಕ್ಯೂರಿಟಿ ಯಾಕೆ ಇವ್ರಿಗೆ? ರಾಮ ಮುಸ್ಲಿಮರಿರ್ಬೇಕು, ಸಿಖ್ಗೆ ಬೇಕು, ಇಸಾಯಿಗೆ ಬೇಕು, ಬುದ್ಧರಿಗೆ ಬೇಕು, ಎಲ್ಲರಿಗೆ ಬೇಕು. ಸೊ ರಾಮ ಇವ್ರಿಗೆ ಒಂಥರ ರಾಮ ದೇವ್ರು ಇವ್ರಿಗೆ ಕಾಂಟ್ರಾಕ್ಟ್ ಏನಿದೆಯಾ? ಹಾಂ, ನಮಗೆ ದುರ್ಗಮ್ಮ ಬೇಕು, ಮಾರಮ್ಮ ಬೇಕು, ಕಾಳಮ್ಮ ಬೇಕು, ಗಂಡಿ ಮಾರಮ್ಮ ಬೇಕು, ಪಾಂಡುರಂಗ ಬೇಕು, ವಿಟ್ಲ ಬೇಕು, ವಾಸುದೇವ ಬೇಕು, ಎಲ್ಲರೂ ಬೇಕು ನಮಗೆ. ನಮಗೆಲ್ಲ ದೇವ್ರುಗಳು ಬೇಕು, ನಮಗೆ ಸಿಖ್ ಬೇಕು, ಇಸಾಯಿ ಬೇಕು, ಜೀಸಸ್ ಬೇಕು. ಇವ್ರಿಗೇನು ಪ್ರಾಬ್ಲಮ್ ಏನು ಇವ್ರದ್ದು?
ಯಾವ ಕಾರಣಕ್ಕೆ ಜಾಗ ಸರಿ ಇಲ್ಲ ಅಂತಿದ್ದಾರೆ ಲಾಡ್ ಅಂತ ಕೇಳ್ತಿದ್ದಾರೆ ಸರ್.
ಅಲ್ರಿ, ಜಾಗ ಸರಿಲ್ಲ ಅಂತ ಹೇಳಿರ್ತಕ್ಕಂಥಲ್ಲ, ಸುಪ್ರೀಂ ಕೋರ್ಟ್ ಏನು ಕೊಟ್ಟಿತ್ತು ಅದ್ರ ಮೇಲೆ ಎಕ್ಸ್ಟ್ರಾ, ಅಂದ್ರೆ ಅದೇ ಜಾಗದಲ್ಲಿ ಎಕ್ಸ್ಟ್ರಾ ಜಾಗ ತೊಗೊಂಡು ಆ ಜಾಗ ಕಟ್ಟಿದ್ದಾರೆ ಅಂತ ಜನರಲ್ ಆಗಿ ಹೇಳಿರ್ತಕ್ಕಂಥ ಕಮೆಂಟು. ಸೊ ಈಗ ರಾಮ ಮಂದಿರ ತಕ್ಷಣ ರಾಮನ ಪರ ಮಾತಾಡಿದ ತಕ್ಷಣ ಇವ್ರಿಗೆ ಅಂತ ತೊಂದ್ರೆ, ರಾಮ ಮಂದಿರ ಕಟ್ಟಬಾರ್ದಂತಲ್ಲ, ಇದು 40% ಕಟ್ಟಿರ್ತಕ್ಕಂಥ ರಾಮ ಮಂದಿರನ ಇವರೇ ಉದ್ಘಾಟನೆ ಮಾಡಿರ್ತಕ್ಕಂಥದ್ದು, ಶಂಕರಾಚಾರ್ಯರು ಬಂದಿಲ್ಲ. ಸೊ ನನಗೆ ಗುರುತಲ್ಲ ಏನು ಚರ್ಚೆ ಕಡೆ ಏನು ನಡೀತದೆ ಗುರುತಿಲ್ಲ, ಯಾಕಂದ್ರೆ ನೀವು ಕೇಳ್ತಕ್ಕಂಥ ಪ್ರಶ್ನೆ ನನಗೂ ಸರಿಯಾಗಿ ಎಕ್ಸಾಕ್ಟ್ಲಿ ಗುರುತಿಲ್ಲ. What is the question you want ask?
ಇಲ್ಲ, ಈಗ ಅವರು
ಸರ್, ಅವರು ಸ್ಪಷ್ಟವಾಗಿ ಕೇಳ್ತಾ ಇರೋದು, ನೀವು ಬೆಳಗ್ಗೆ ಹೇಳಿಕೆಯನ್ನು ಕೊಟ್ರಿ.
ನೇರವಾಗಿ ಏನು ಬಡವ್ರಿಗೆ ಅನುಕೂಲ ಆಗ್ತಕ್ಕಂಥದ್ದು ಏನು ಕಾಣಲ್ಲ. ದೇವ್ರ ಭಕ್ತಿ ಎಲ್ಲರಿಗಿದೆ, ದೇವ್ರ ಭಕ್ತಿ ಇರ್ತಕ್ಕಂಥದ್ದು ಎಲ್ಲರಿಗಿದೆ. ಈಗ ಅಂದ್ರೆ ಬಡತನ ಇರೋದಿಲ್ಲ ಏನು ದೇವ್ರ ಭಕ್ತರಿಗೆ? ಅಂದ್ರೆ ದೇವ್ರ ಭಕ್ತಿ ಇದ್ದರೆ ಯಾರು ಬಡತನ ಇರೋದಿಲ್ಲ. ಸೊ ಇವರು ಮಂದಿರ ಕಟ್ಟಿ ಓಟ್ ಅದ್ರ ಮೇಲೆ ಕೇಳ್ತಾ ಇದ್ದಾರೆ, ಅದರಿಂದ ನೇರವಾಗಿ ಯಾವ್ದು ಬಡವ್ರಿಗೆ ಅನುಕೂಲ ಆಗಿಲ್ಲ. ದೇವರು ಬಡತನ ಎಲ್ಲರಿದೆ, ಇಡೀ ಪ್ರಪಂಚದಲ್ಲಿ ಬಡತನ ಇದೆ. ಈವನ್ ನೀವು ಅಮೇರಿಕನ ಹೋದ್ರು ಕೂಡ people are still on wheels on home ಇರ್ತಾರೆ. ಅಲ್ಲಿ ಕೂಡ ಜನ ಬಸ್ ಸ್ಟ್ಯಾಂಡ್ನಲ್ಲೂ ಮಲಗ್ತಾರೆ, ಫುಟ್ಪಾತ್ನಲ್ಲಿ ಕೂಡ ಮಲಗ್ತಾರೆ. ಬಡತನ ಅಂತಕ್ಕಂಥದ್ದು ಎಲ್ಲಿವರೆಗೆ ಪ್ರಪಂಚ, ಸೂರ್ಯ ಚಂದ್ರ ದೇವರುಗಳಿದ್ದಾರೆ, ಬಡತನ ಇದ್ದೇ ಇರ್ತದೆ. ಇವರು ಈ 10 ವರ್ಷದಲ್ಲಿ ಬಡತನ ಯಾವ ರೀತಿ ನಿರ್ಮೂಲನೆ ಮಾಡಿದ್ರೆ ಅದ್ರ ಬಗ್ಗೆ ಚರ್ಚೆ ಮಾಡೋದ್ ಬದಲು ರಾಮ ಮಂದಿರ ಕಟ್ಟಿರ್ತಕ್ಕಂಥದ್ದು ಹೇಳ್ತಾ ಇದ್ದಾರೆ. ನಾನು ಆ ಉದ್ದೇಶದಿಂದ ಹೇಳಿರ್ತಕ್ಕಂಥದ್ದು.